ಸೂಚನೆ ನೀಡಿದ್ದೇ ದರ್ಶನ್. ಶೆಡ್ನಲ್ಲಿ ತಾನೂ ಹಲ್ಲೆ ಮಾಡಿದ್ದಲ್ಲದೆ ಇತರರಿಗೂ ಹಲ್ಲೆ ಮಾಡಲು ಸೂಚನೆ ನೀಡಿದ್ದು ದರ್ಶನ್ನೇ. ಕೊನೆಗೆ ಸ್ವಾಮಿ ಸತ್ ಮೇಲೆ ಕೇಸ್ ಮುಚ್ಚಿ ಹಾಕುವುದಕ್ಕೆ ಮೂವತ್ತು ಲಕ್ಷ ರೂಪಾಯಿಗಳಷ್ಟು ಹಣವನ್ನ ಪಾವತಿ ಮಾಡಿದ್ದ. ಈ ಮೂಲಕ ಕೊಲೆ ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದರು. ಸ್ವಾಮಿ ಮೇಲೆ ಹಲ್ಲೆ ನಡೆಸಿದ್ದು ಶೆಡ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಷ್ಟೇ ಅಲ್ಲ, ದರ್ಶನ್ ಬಟ್ಟೆ ಮತ್ತು ಶೂನಲ್ಲಿ ಸ್ವಾಮಿಯ ರಕ್ತದ ಕಲೆ ಇರುವುದು ದೃಢಪಟ್ಟಿದೆ. ಇದರೊಂದಿಗೆ ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ ಅಂತ ಖುಷಿ ಖುಷಿಯಾಗಿ ಪವಿತ್ರ ಈ ವರ್ಷದ ಆರಂಭದಲ್ಲೇ ಇನ್ಸ್ಟಾಗ್ರಾಂನ ಮೂಲಕ ಹಂಚಿಕೊಂಡಿದ್ದ ಸಂದೇಶಕ್ಕೆ ಅಪರಾಧದ ಮುದ್ರೆ ಬಿದ್ದಿದೆ. ಇತ್ತ ಪವಿತ್ರ ಜೊತೆಗಿನ ಅನಧಿಕೃತ ಪರಿಣಯದ ಕಾರಣಕ್ಕೆ ದರ್ಶನ್ ಅನ್ನೋ ದೈತ್ಯ ಹಡಗು ರಕ್ತದ ಮಡುವಿನಲ್ಲಿ ಮುಳುಗ್ತಾ ಇದೆ. Muniraju, crime bureau, news eighteen.